ನಮಸ್ಕಾರ ವೀಕ್ಷಕರೇ, ಐಡಿಯಾ ನ್ಯೂಸ್ಗೆ ಸ್ವಾಗತ. ಕಾಡಲ್ಲಿರುವ ಪ್ರಾಣಿಗಳಿವತ್ತು ನಾಡಿಗೆ ಬರುವಂತಹ ಕಾಲ ಬಂದಿದೆ ಅನ್ನೋದಕ್ಕೆ ಇವೇ ಉದಾಹರಣೆಗಳು. ಇಲ್ಲಿ ನೋಡಿ, ಚಿರತೆ ಯಾವ ರೀತಿ ರಾಜಾರೋಷವಾಗಿ ಸಾರ್ವಜನಿಕರು ಇರ್ತಕ್ಕಂಥ ಸ್ಥಳದಲ್ಲಿ, ಮನೆ ಮೇಲೆ ಅಥವಾ ರಸ್ತೆಗಳಲ್ಲಿ, ಅಂಗಡಿ ಪಕ್ಕದಲ್ಲಿ ಓಡಾಡುವಂಥ ಸ್ಥಳ ಇವತ್ತು ಎದುರಾಗಿದೆ ಅಂದರೆ, ಎಲ್ಲೋ ಒಂದು ಕಡೆ ಕಾಡ ನಾಶ ಆಗ್ತಾ ಇದೆ. ಕಾಡಲ್ಲಿ ಮರಗಳಿಲ್ಲ, ಆ ಪ್ರಾಣಿಗಳು ತಿನ್ನೋದಕ್ಕೆ ಮೇವಿಲ್ಲ, ಏನು ಮಾಡೋಕ್ಕಾಗುತ್ತೆ? ಇವತ್ತು ನೋಡಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಗ್ರಾಮದಲ್ಲಿ ಇವತ್ತು ಪ್ರತ್ಯಕ್ಷವಾಗಿ ಇವತ್ತು ಸಾರ್ವಜನಿಕರಿಗೆ ಮತ್ತು ಮನೆ ಪಕ್ಕದಲ್ಲಿ ಕಾಣಿಸ್ಕೊಂಡಂಥ ದೃಶ್ಯ ಇವತ್ತು ಚಿರತೆ ಸುಮಾರು 2-3 ಗಂಟೆ ಕಾಲ ಇವತ್ತು ಸಾರ್ವಜನಿಕರಿಗೆ ಕಾಣಿಸ್ತಕ್ಕಂಥದ್ದು. ನೋಡಿ ಯಾವ ರೀತಿ ಕಾಣ್ತಾ ಇದೆ ಅಂದರೆ, ಎಲ್ಲೋ ಒಂದು ಕಡೆ ಅವರಷ್ಟಿಗೆ ಅವರು ವ್ಯಾಪಾರ ಮಾಡ್ತಾ ಇದ್ದಾರೆ, ಪಕ್ಕದಲ್ಲಿ ಹೋಗಿ ನಿಂತ್ಕೊಂಡಿದೆ. ನೋಡಿ ಕಾಣ್ತಾ ಇದೆಯಲ್ಲ, ಅಂದರೆ ಇದಕ್ಕೂ ಕೂಡ ಭಯ ಇದೆ, ಎಲ್ಲೋ ಜನ ಏನು ಮಾಡ್ತಾರೋ ಏನೋ, ನಾನು ಎಲ್ಲಿದ್ದೀನಿ, ಏನೇ ಇರಲಿ. ಇವತ್ತು ದುರಂತ ಏನಪ್ಪ ಅಂದರೆ, ಕಾಡು ಯಾರು ಕೂಡ ಸಂರಕ್ಷಿಸ್ತಾ ಇಲ್ಲ. ಇವತ್ತು ಕಾಡಲ್ಲಿರ್ತಕ್ಕಂಥ ಪಕ್ಷಿ ಪ್ರಾಣಿಗಳು ಇವತ್ತು ನಾಡಿಗೆ ಬರೋದಕ್ಕೆ ಕಾರಣಗಳು ಹಲವಾರಿದೆ. ಎಷ್ಟೋ ಪಕ್ಷಿ ಪ್ರಾಣಿಗಳು ಕಾಡಲ್ಲಿ ಇದ್ದು ಅಲ್ಲೇ ವನವಾಸ ಮಾಡ್ತಿದ್ವು. ಸುಮಾರು ಜನರು ನೋಡ್ತಿದ್ರು ಕಾಡಲ್ಲಿ ಹೋದರೆ ಪಕ್ಷಿ ಪ್ರಾಣಿಗಳು ಇರುತ್ತೆ ಅಂತ. ಆದರೆ ಇವತ್ತು ಪಕ್ಷಿ ಪ್ರಾಣಿಗಳು ಇವತ್ತು ಕಾಡನ್ನು ಬಿಟ್ಟು ನಾಡಿಗೆ ಬರ್ತಾ ಇದೆ ಅಂದರೆ, ಎಲ್ಲೋ ಒಂದು ಕಡೆ ಅಲ್ಲಿ ಕಾಡು ಸರಿಯಾದಂಥ ವ್ಯವಸ್ಥೆ ಇಲ್ಲ, ಕಾಡುಗಳಲ್ಲಿ ಮರಗಳಿಲ್ಲ, ನೀರಿಲ್ಲ, ಅವು ತಿನ್ನೋದಕ್ಕೆ ಆಹಾರಗಳಿಲ್ಲ. ಯಾವುದೇ ಸರ್ಕಾರ ಬಂದರೂ ಕೂಡ ಪಕ್ಷಿ ಪ್ರಾಣಿಗಳ ಬಗ್ಗೆ ಗಮನನೇ ಕೊಡೋದಿಲ್ಲ. ಇರೋ ಜಮೀನು ಮಾರಿ ಇವತ್ತು ತಿನ್ನುವಂಥ ಕಾಲ ಬಂದಿದೆ. ಪಾಪ ಪಕ್ಷಿ ಪ್ರಾಣಿಗಳು ಎಲ್ಲಿರ್ತವೆ, ಕಾಡಲ್ಲಿ ಏನಿರ್ತವೆ? ಅದಕ್ಕೋಸ್ಕರ ಇವತ್ತು ಇಡೀ ರಾಜ್ಯದಲ್ಲಿ ಸುಮಾರು ಹಳ್ಳಿಗಳ ಕಡೆ ಇವತ್ತು ಪ್ರಾಣಿಗಳು, ಏನು ಹುಲಿ ಆಗಿರ್ಬೋದು, ಚಿರತೆ ಆಗಿರ್ಬೋದು, ಆನೆ ಆಗಿರ್ಬೋದು, ಸುಮಾರು ಕಡೆ ಇವತ್ತು ಕಾಣಿಸ್ಕೊತಾ ಇದ್ದಾವೆ. ಅಷ್ಟೇ ಅಲ್ಲದೆ ಅದಕ್ಕೆ ಮೇವು ಇದ್ದರೆ ಮೇವು ತಿಂತವೆ, ಇಲ್ಲಾಂದರೆ ಜನರನ್ನ, ಪಕ್ಷಿಗಳನ್ನ, ಪ್ರಾಣಿಗಳನ್ನ ತಿನ್ನುವಂಥ ಕಾಲ ಕೂಡ ಇವತ್ತು ಬಂದಿದೆ. ಅಂದರೆ ಇವತ್ತು ಪಕ್ಷಿ ಪ್ರಾಣಿಗಳಿಗೆ ಯಾವ ರೀತಿ ಸರ್ಕಾರಗಳು ಯಥೇಚ್ಛವಾಗಿ ಸಹಾಯ ಮಾಡ್ತಾ ಇದ್ದಾವೆ ಅನ್ನೋದಕ್ಕೆ ಇದೇ ಕಾರಣಗಳು. ಏನೇ ಇರಲಿ, ಇವತ್ತು ಏನು ಸೂಲಿಬೆಲೆಯಲ್ಲಿ ಈ ರೀತಿ ಕಾಣ್ತಾ ಇದೆಯಲ್ಲ, ಇಂಥ ಪ್ರಾಣಿಗಳು ಸುಮಾರು ಕಡೆ ಕೂಡ ಬರ್ತಾ ಇದ್ದಾವೆ. ಆದರೆ ಕೂಡ ನಾವು ಗಾಬರಿ ಪಡೋದು ಬೇಡ. ಸಾರ್ವಜನಿಕರು ಅದನ್ನು ನೋಡಿ ಓಡಾಡೋದು ಅಥವಾ ಅದನ್ನು ರೇಗಿಸೋದು, ಒಡೆಯೋದು, ಬಡಿಯೋದು ಆ ರೀತಿ ಮಾಡಬಾರದು. ಅದಕ್ಕೂ ಕೂಡ ಇವತ್ತು ಕಾಡಲ್ಲಿ ಮೇವಿಲ್ಲ, ಸರಿಯಾದಂಥ ಮಾರ್ಗವಿಲ್ಲ. ಅದರಿಂದ ಎಲ್ಲೋ ಒಂದು ಕಡೆ ಹಳ್ಳಿಗಳ ಕಡೆ ಹೋದರೆ ಏನಾದರೂ ಬೆಲೆ ಅಥವಾ ಇದು ಸಿಗ್ಬೋದು ಏನೋ ತಿನ್ನೋಕೆ ಬಂದಿರ್ತವೆ. ಅದನ್ನು ಬಿಟ್ಟು ನಾವು ಒಡೆಯೋದು ಬಡಿಯೋದು ಮಾಡೋದ್ರಿಂದ ಪಕ್ಷಿ ಪ್ರಾಣಿಗಳಿಗೆ ಒಂಥರ ತೊಂದರೆ ಆಗ್ತದೆ. ಈ ರೀತಿ ಎಲ್ಲಾದರೂ ಕಂಡಾಗ ತಕ್ಷಣವೇ ಅರಣ್ಯ ಅಧಿಕಾರಿಗಳಿಗೆ ಕರೆ ಮಾಡಿದಾಗ ಆ ಸಿಬ್ಬಂದಿ ಬಂದು ಅದನ್ನು ರಕ್ಷಣೆ ಮಾಡ್ತದೆ, ಏನೋ ಒಂದು ವ್ಯವಸ್ಥೆ ಮಾಡ್ತದೆ. ಏನು ಮಾಡಿದ್ರು ಕೂಡ ಇವತ್ತು ಸರ್ಕಾರಗಳು ಪಕ್ಷಿ ಪ್ರಾಣಿಗಳ ಬಗ್ಗೆ ಗಮನನೇ ಇಲ್ಲ. ಇವ್ರ ಆಸ್ತಿ, ಇವ್ರ ಅಂತಸ್ತು, ಇವ್ರ ಮಕ್ಕಳು, ಇವ್ರ ರಾಜಕೀಯಕ್ಕೆ ಬರೋದು, ಇವರು ಲೂಟಿ ಮಾಡೋದೇ ಸರೋಗಿದೆ ಹೊರತು ಪಕ್ಷಿ ಪ್ರಾಣಿಗಳ ಬಗ್ಗೆ ಗಮನ ಕೊಡತಕ್ಕಂಥ ಇತಿಹಾಸ ಇಲ್ವೇ ಇಲ್ಲ.
ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡಾಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ ಶಿವಾರ ಉಮೇಶ್ ಮಾಡೋ ನಮಸ್ಕಾರಗಳು. ಕೋಲಾರದ ಸಮಸ್ತ ಬಂಧುಗಳು, ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು, ಕನ್ನಡಾಭಿಮಾನಿಗಳು ಈ ಐಡಿಯಾ ನ್ಯೂಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಂಬಲಿಸಿ, ಆಶೀರ್ವದಿಸಿ, ಆನಂದಿಸಿ, ವಿವೇಚಿಸಿ, ವಿಚಾರಿಸಿ. ಐಡಿಯಾ ನ್ಯೂಸ್ ಚಾನಲ್ಗೆ ತಾವೆಲ್ಲರೂ ಕೂಡ ಚಂದರ್ರಾಜ್. ಧನ್ಯವಾದಗಳು.